ಏನ್ ಮಾಡತ್ತೇವ?
ಬಾಯಮ್ಮ.
ಓ ಬಂದನೆ, ಒಳಗಿದ್ದೆ.
ಹ್ಞೂನಮ್ಮ, ಕುಂಡ್ರಮ್ಮ.
ಕುಂತಾನೆ ಬಾ.
ಕುಂಡ್ರಮ್ಮ.
ಕುಂತಾನೇವ. ನಿನ್ನ ಗಂಡ ಬಂದಿದ್ದು ಈಗ ಹೋದ್ನ, ಎಲ್ಲಿ ಹೋದ್ನ?
ಏನಮ್ಮ, ಹುಡುಗಿದು ಶಾಲೆ ಫೀಸ್ ಕಟ್ಬೇಕಾ? ಹಂಗಾಗಿ ನಾನ ದುಡ್ದಿದ್ ಪಗಾರದು ಇಸ್ಕೊಂಡ್ ಬರೋವು ಅಂತ ಕಳ್ಸಿದೆ.
ಹೌದಾ?
ಹ್ಮ್.
ಹ್ಮ್. ಎಲ್ಲ ಎಲ್ಲಿಟ್ಟೇವ ಆಕಿ ಏನದು? ಹ್ಮ್.
10,000 ರೂಪಾಯಿ ಕಟ್ಟಂದಾರ ಮಗಳಿಗೆ ಫೀಸ್.
ಹ್ಮ್.
ಅದಕ್ಕ ಮತ್ತ ಪಗಾರ ಎಟ್ ಬರ್ತೈತಿ?
ಹೌದು.
ಇವನ್ನ ತಗೊಂಡ್ ಹೋಗಿ ಇಡು ಅಂತ ಕೊಟ್ ಕಳ್ಸೇನ್ ನಾನ.
ಅಯ್ಯೋ, ಬಿಡಿಸ್ಕೊಂಡ್ ತಗೋ.
ಏನ್ ಮತ್ ಮಕ್ಕಳಿಂದ ಅಲ್ಲ ಅವ್ರಿಗೆ ಮಾಡೋದು.
ಮತ್ತ ಅವ್ರನ್ನ ಬಿಟ್ಟು ಏನತಿ?
ಅದಕ್ಕ ಕೊಟ್ ಕಳ್ಸಿದೆ.
ಮತ್ತ ದುಡ್ಡು ಮ್ಯಾಲ ಬಿಡಿಸ್ಕೊಂತ ಅಂತ.
ತಗೊಳದೈತೆ ಮುಂದ. ಮಕ್ಳು ಶಾಣಾರ ಆಗ್ಬೇಕಲ್ಲ.
ಆಗ್ಬೇಕ ಚಲೋ.
ಅದಕ್ಕ ಕೊಟ್ ಕಳ್ಸಿದೆ. ಏನ್ ಚಾ ಅದು ಕುಡ್ದಿದ್ದೇನೆ ಅಮ್ಮ?
ಚಾ ಕುಡ್ದೆ ನೀವ? ಚಾ ಕುಡ್ ಕುಂತಿದ್ನ್ಯಾಕ ಮಾರಿ ಸಪ್ ಮಾಡಿ.
ಏನಮ್ಮ ಹಂಗ ಇರುದಲ್ಲ ಮತ್ ನಮ್ದು. ಅಟ್ ಗಂಜಿ ಮಾಡಿದ್ನಿ ಹುಡುಗರ್ಗೆ, ಹಾಕೊಟ್ಟೆ ಈಗ.
ಆಗ
ಅವ್ರಿಗೆ ಅಟ್ ಹಾಕಿ ಕೊಟ್ಟಿದ್ನಿ, ಎಲ್ಲಾ ಹುಡುಗರ್ಗೆ ಹಾಕಿ ಹಂಗ ಹೋದ್ರು.
ಆಲ್ ಬಿಡು, ಮತ್ ಮಕ್ಕಳರ ಕುಡಿಲಿ ಏನ್ ಹಂಗ ಟೈಮ್ ಮನುಷ್ಯ ಬರುದ ಇರುದ
ಏನ್ ನಮ್ಮ ಹಣೆ ಬರ.
ಇರ್ಲಿ. ಮಕ್ಕಳಿಂದ ಹಿಂದ ಮಕ್ಕ ಮುಂದ ಮುಂದ ಮಕ್ಕಳಿಂದ ಚಲೋ ಆಕತಿ ಏನೋ. ಎಲ್ಲ ಶಾನ್ಯಾರ ಆಕಾರ ಅವರು. ಮಕ್ಕಳಿಂದ ನೀವು ಇದು ಹಾಕಿವಿ ಏನು, ಎಲ್ಲ ಮಕ್ಕಳಿಂದ ಸರ್ವ ಸಂಪತ್ತು ಏನು.
ಅವ್ರದಲ್ಲಮ್ಮ ಮತ್ತ.
ಅವ್ರನ್ನ ಬಿಟ್ಟು ಏನೈತಿ ಕೆಲಸ? ಮಕ್ಕಳಿಂದ ಎಲ್ಲ ಏನು.
ನಿನ್ ಮುಂದೆ ಯಾವ್ದನ್ನು ಇಟ್ಕೊಂಡು ಹೇಳೋದಿಲ್ಲ ನಾನು.
ಹೌದು, ಮನುಷ್ಯನ ಮುಂದೆ ಹೇಳಿದ್ರೆ ಮರ ಮುಂದೆ ಹೇಳಿದ್ರ ಮಕ್ಕಳಿಂದ ಮುಂದೆ ಮಕ್ಕಳು ಜೋಪಾನ ಮಾಡ್ಕೊ ಇರುದ ಅವ್ರ ಏನು. ಈಗ ಬಟ್ಟು ಒಂದು ಬೆಟ್ಟ ಮಾಡ್ಬೇಕಲ್ಲ. ಮುಂದೆ ಅವ್ರು ನಮ್ಮನ್ನ ನೋಡ್ತಾರ, ನಾವು ಈಗ ಬೆಟ್ಟ ಮಾಡಿದ್ವಿ ಅಂದ್ರೆ. ಆಗ್ಲಿ, ಅದಕ್ಕೆ ಅವ್ರು ಸ್ವಲ್ಪ ಮಾರಿ ಮಾಡಬೇಡ, ಅವ್ರನ್ನ ಮಾರಿ ನೋಡಿ ತೀರ್ಲಿ ತಗೋ. ಏನು ಸಾಕು.
ನಿಂದ ಒಂದ್ ಧೈರ್ಯ ನೋಡಮ್ಮ ನನಗ.
ಹಿಂಗ ಒಬ್ರಿಗೊಬ್ರು ಆಸರ ಯವ್ವ. ನಾ ನೀನ ದೈವನಕ್ಕಿ ನೋಡುವ. ಹಂಗ ಹಿಂಗ ಮಾಡ್ಬೇಡ, ಮೂರಿ ಶಾಂತ ಮಾಡ್ಬೇಡ, ಕಣ್ಣೀರ್ ಹಾಕ್ಬೇಡ. ಮಕ್ಕಳು ಮಾರಿ ನೋಡಿ ಮಕ್ಕಳಿಗೆ ಹಾಕೋದು, ದೊಡ್ಡವ್ರ್ ಮಾಡೋದು, ಇದು ಒಂದ ಕಲ್ಕೊ ಏನವ.
ಹ್ಮ್.
ನೀರಾಲಿ ನುಚ್ಚಲ್ಲಿ ದೊಡ್ಡರಾಲಿ ಎಲ್ಲಾ ಬಿಡ್ತತ್ ನಿಂದ.
रे पिया को मना, पिया को मना।
ಯಮ್ಮ, ನೀನರ ಹೇಳ್ಬೆ ನಮ್ಮ ಅವ್ವಾಗ, ಆಗಲಿಂದ ಬರೇ ಅಳಾತ್ ಬಿಟ್ಟಾಳ. ಆಕಿ ಅಳಾತ್ರ ನಾವ್ ಹೆಂಗ್ ಇರ್ಬೇಕ್ ಬೇ?
ಹೇಳ್ತಾನೆ ಯವ್ವ, ಅಳಬೇಡ, ಮಕ್ಕಳು ಮಾರಿ ನೋಡು, ಕಣ್ಣೀರ್ ಹಾಕ್ಬೇಡ, ಮಕ್ಕಳು ನೋಡಿ ಆರಾಮ್ ಉಳಿ, ಚಲೋ ಆಕತಿ. ಹೇಳ್ತಾನೆ ನೋಡು.
ಹ್ಮ್.
ಸುಮ್ಮನ ಆತವ ಯವ್ವ. ಅದಕ್ಕೆ ನೀ ಅಳಾಕ ಮಾಡಾಕ ಹೋಗ್ಬೇಡ, ಚೆನ್ನಾಗಿ ನೋಡ್ಕೊಂಡು ಹೋಗ್ ಮಕ್ಕಳನ್ನ. ಏನ ಕಣ್ಣೀರ್ ಹಾಕ್ಬೇಡ, ಅಳ್ಬೇಡ, ಮಕ್ಕಳು ನೋಡ್ಕೊಂಡು ದೊಡ್ಡಾರ್ ಮಾಡೋ.
ಹ್ಞೂನಮ್ಮ.
ಅವಂಗೂ ಹೇಳ್ತಾನೆ ಅವ.
ಆತು.
ಶಾನ್ಯಾರಾಗ್ರಿ ಇನ್ನ. ಮಕ್ಕಳಿಂದ ನೋಡ, ಬಾಳ ಹೇಳಸ್ಕೋಬೇಡ, ಕಣ್ಣೀರ್ ಹಾಕ್ಬೇಡ, ಶಾನ್ಯಾರಾಗ್ರಿ ಅವ.
ಆತ್ ತಗೋ ಅಮ್ಮ.
ಹೋಗ್ತೇನೆ ನಾನು.
ಹುಷಾರ್ ನೋಡಮ್ಮ.
ಹೋಗರ್ಕ ಹೋಗ್ಕನಿವ.
ಕಳಿಸ್ಲ ಮತ್?
ಬ್ಯಾಡವ, ಬ್ಯಾಡ ಬ್ಯಾಡ.
ಸರಿ, ನಾನಾರ ಬರ್ತಾನೆ.
ಬ್ಯಾಡ, ನಾ ಇಳ್ಯಾಕ್ ಬರ್ತತಿ.
ರೇನು ರನ.
ಏನ್ ಮಾಡಿ? ಹಗುರಾಗ್ತತಿ. ಏನು ಎಲ್ಲಿರ್ತದೆ ಇದು?
ರೇನು ರ ರ ನಾ.
<laughs>
ಅಯ್ಯೋ, ಇದೇನ್ರಿ?
ಹೊರಗ ದೊಡ್ಡ ಅಡಮಳಿ ಆಗತತಿ, ಮತ್ತಿಲ್ಲೇ ಮ್ಯಾಲ ಸೋರಾಕತ್ತಿತ್ತ. ನೀವು ಮಕ್ಕೊಂಡಿದ್ರಿ. ಹೊರಗ ನೋಡಲಿ ದೊಡ್ಡ ಅಡಮಳಿ ನೋಡಂಗಾರ ಸಿಡ್ಲು ಗುಡುಗು ಗಾಯ್ತಿತ್ತ. ಇಲ್ಲಿ ಬಂದು ನೋಡ್ತೀನಿ ದಮ ಯಾಕತ್ತಿತ್ತು, ಮೈ ಮ್ಯಾಲ ನೀರು ಬೀಳಾಕತ್ತಾವು, ಮಕ್ಕೊಂಡ್ ಬಿಟ್ರಿ.
ಅಲ್ಲ, ನನ್ನ ಎಬ್ಸಿರಿ, ಎಬ್ಸ್ಬೇಕ್ರಿ ಇಲ್ಲ ನೀವು?
ಎಲ್ಲಿ ಎಬ್ಸುದು, ಹುಡುಗರು ಮಕ್ಕೊಂಡಿದ್ವಾ. ಇನ್ನು ಮತ್ತ
ಹುಡುಗರು ಮಲ್ಕೊಂಡ್ ನನ್ನ ಎಬ್ಸ್ಬೇಕ್ರಿ ಇಲ್ಲ? ನೋಡೋದು ತಲೆ ಮ್ಯಾಗ ಎಷ್ಟು ಹೊತ್ತಾತು ಏನು?
ಒಂದ್ 2 ತಾಸು ಆಗೈತಿ.
ತೆಗೀರಿ ತೆಗೀರಿ,
ತಡಿ, ಸೋರಾಕತ್ತತಿ ಇನ್ನ.
ನಾ ಹಿಡ್ಕೊತೇನೆ. ಸರಿ, ನೀವು ತುಸ ಹೊತ್ತಾತ ನನ್ನಾರ ಎಬ್ಸ್ಬಾರ್ದ?
ನೋಡು ಮಕ್ಳು ಮಕ್ಕೊಂಡಾವ, ಮತ್ತಿನ್ನ ನಿದ್ದಿ
ಹಿಡ್ಕೊರಂಗಾರ ಅವ್ರನ್ನ ಎಬ್ಸಿ ಆ ಕಡೆರ ಹಾಕ್ತಾನ.
ಬೇಡ ಬೇಡ. ಎಲ್ಲಿ ಎಬ್ಬಿಸಿ ಹಾಕ್ತಿ, ಅತ್ತಾಗ ಸೋರಾಕತ್ತತಿ. ಇಲ್ಲಿ ಎಟ್ ಬೆಚ್ಚಗೈತಿ ಅಂತ ಇಲ್ಲಿ ಮನಗಿಸಿದ್ ನಿಮ್ಮ ಇಲ್ಲಿ ಮನ್ಕೋರಿ ಅಂತ ಹೇಳಿದ್ ನಿಮಗ. ಇಲ್ಲಿ ಸೋರಾಕತ್ತದ. ಅದಕ್ಕೆ ಹಂಗಾರ ಇನ್ನೊಂದು 5 ನಿಮಿಷ ಹೋಗ್ಬೋದು ಮಳಿ.
ಅಲ್ಲಿ ಬೆಚ್ಚಗೆ ಇದ್ದಂಗೆ ಕಾಣ್ತದ ತಡ್ರಿ, ಅವ್ರನ್ನ ಎತ್ತರ ಹಾಕ್ತಾನಂತ. ಎಬ್ಸಿರ್ರಿ, ಎಬ್ಸ್ಬಾರ್ದ ನನ್ನ ತುಸ ಹೊತ್ತೈತಿ.
ಅಲ್ಲಿ ನೋಡಲ್ಲಿ ಹೊರಗೆ ದೊಡ್ಡ ದೊಡ್ಡ ಮಳಿ ಬರಾಕತ್ತೈತಿ ಹೊರಗೆ.
ಕೈಯಾರ ಬಿಡ್ರಿ ಇಲ್ಲಿ, ಕೈ ಸೋತಾವು.
2 ತಾಸು ಆತು.
ಸರಿ ಬಿಡ್ರಿ, ಅಲ್ಲಿ ಕುಂಡ್ರಿ ಒಂದಿಟ್ಟು.
ಏನ್
ಎಷ್ಟು ಹೊತ್ತಾತ ಏನು?
ಏ ಕುಂಡೋದು, ಇಬ್ರು ಕೂಡ ಹಿಡ್ಕೊಂಡಿದ್ರು ನೀನ್ ಬಾರ, ನಿನಗೊಬ್ಬಾಕಿಗೆ ಬಾರ.
ಕೈ
ನಾನು ಭಾರ ಹೊರ್ತೇನೆ, ನೀನು ಹೊರ ಹಂಗ ಹೊರದ ಸಂಸಾರದ ಭಾರ ಇಬ್ರು ಸೇರಿ ಹೊತ್ತಾಗನ ಅದ. ಏನು ಮಾಡೋದು, ನಮ್ಮ ನಸೀಬ್ ಹಂಗದಾವ. ಅಲ್ಲಿ ನೋಡಲ್ಲಿ ಹೊರಗೆ ಎಂಥ ಮಳಿ. ಹಿಂದೆ ಯಾವಾಗೂ ಆಗಿಲ್ಲ ಹಿಂಗ ಸನೇದ್ರಾಗ. ಏನ್ ನೀರ್ ದಮ ಯಾಕತ್ತೈತಿ ಹೊರಗೆ ನೋಡೋದ್ರ ಸಿಡ್ಲು ನೋಡು, ಗುಡುಗು ನೋಡು. ಅದಕ್ಕೆ ಏನ ಮಕ್ಕೊಂಡಿದ್ರಿ ಮಕ್ಕಳು ನೀವು, ಇನ್ನ ಎದ್ದು ರಾವಾಗಿದಾವ ಮಕ್ಳು ಅಂತೇಳಿ ನಾ ನೋಡೀನಿ. ಇದು ಸಮಯ ಆಕತ್ತಿತ್ತಲ್ಲ, ಅದಕ್ಕೆ ನಾ ಬಂದು ಅದನ್ನ ಹಿಡ್ಕೊಂಡೆ.
ಕೈಯಾರ ಬಿಡ್ರಿ, ವಜ್ಜಕತ್ ಕೈ ಬಿಡ್ರಿ, ಕೈ ಸೋತಾವು. ಆ ಮುಂಜಾನಿಂದ ಕೆಲಸ ಮಾಡಿ ಬಂದಿರಿ.
ಇರ್ಲಿ ಇರ್ಲಿ ಇರ್ಲಿ, ಭಾರ ಇಬ್ಬರಿಗೂ ಕೂಡ ಬೀಳಿ. ಈಗ ಕಡಿಮೆ ಆದಂಗ ಆತಲ್ಲ ಮಳಿ, ಸೋರುದ್ ನಿಂತಿನಲ್ಲ
ನಿಂತಂಗ್ ಕಾಣಿಸ್ತೈತಿ ಹೊರ್ತಾಗ.
ನೋಡಂಗಾರ ಹಗರ್ಕ.
ಅವ್ವ ತುಂಬೈತಲ್ರಿ ಹುಡುಗನ ಮ್ಯಾಗ ಕೈ ಬಿಟ್ಟು ಗಿಟ್ಟ ನಾ ತಗಡರ್ ಗಟ್ಟ ಬಂದಿಟ್ಟ
ಅಲ್ಲಿ ಹೊರಗೆ ಚೆಲ್ಲಾಕ್ ಬರ್ತೈತಿ ಮುಂಜಾನೆ ಎದ್ದು. ಈಗೇನು ಬಾಗ್ಲ ತೆಗಿಯಂಗಿಲ್ಲ.
ಈ ತಗಡನ್ ಬರ್ರಿ ಇಲ್ಲಿ ಹಗರ್ಕ
ಇಡು ಇಡು ಅಲ್ಲಿ ಹಗರ್ಕ.
ಹಿಡ್ಕೊ ರೋಜ್ ಐತಿ
ಏನು ಬಂದಿದ್ದ ಅನುಭವಿಸ್ಬೇಕಲ್ಲ.
ತುಸಾಗತ್ತ ಅಯ್ಯ ಕೈ ನೋಡ್ರಿ
ತಗೊಂಡ ಬರ್ತಾನ.
ಎಲ್ಲ ತೊಯ್ಸ್ಕೊಂಡ್ ಬಂದ್ರೆ ತಲೆಯಾರ ಒರ್ಸ್ಕೋಬಾರ್ದ ಇದನ್ನ?
ಎಲ್ಲಿ ಬಿಡ ನೀನು, ಏನಾಗ್ಬೇಕದ ಬಾರ್ದ ನಮ್ಮನ್ನು ವೆಚ್ಚ ಗಿಡಾಕ ಹಿಂಗೆ ತೋರಿಸ್ಕೊಂಡ್ರಿ ಎಲ್ಲ ಮೈಯೆಲ್ಲ.
ಅಲ್ಲ ಎಲ್ಲ ತೊಯ್ಸ್ಕೊಂಡ್ ಬಂದ್ರೆ ತಲೆಯಾರ ಒರ್ಸ್ಕೋಬಾರ್ದ?
ಏನು ಮಾಡೋದು ಇನ್ನು, ಒರೆಸ್ಕೊಂತ ನಿಂತ್ರ ನೀವು ತೋರಿಸ್ಕೊಂತಿದ್ರಿ. ಹಿಂಗಾಗಿ ಮಕ್ಕಳು ಮನಗಿದ್ವು. ಅದಕ್ಕೆ ನಾನು ಹಂಗೆ ಅವಸರ್ಲೆ ಅದನ್ನು ತಗೊಂಡ
ನೋಡ್ರಿ ನೋಡ್ರಿ ಅಂಗಿ ಬೇರೆದಾರ ಹಾಕೊಂಡ್ ನೋಡ್ರಿ. ನೀವು ಜಡ್ಡಿಗೆ ಬಿದ್ರೆ ನಮ್ಮನ್ನ ನೋಡೋರ್ ಯಾರು? ಆ ಮಕ್ಕಳು ಮರಿ
ಏನು ಬಿಡ್ರಿ.
ಆ ನಿಮ್ಮನ್ ನೋಡಾರ ಯಾರು? ನಮ್ಮನ್ ನೋಡಾರ ಯಾರು? ಆ ಮನಿಗೆ ಆಧಾರನ ನೀವು ವಿಚಾರ ಮಾಡಬಾರ್ದ ಒಂದಿಟ್ಟು ತಲೆ ಒರ್ಸ್ಕೋಬೇಕಾರ ಮೊದ್ಲು.
ತಗೋ.
ನೋಡ್ರಿ ಅಂಗಿ ಕಳಿ ನೋಡ್ರಿ ಅದನ್ನ.
ಎಲ್ಲಿ ಬಿಡ, ಇದಕ್ಕೆ ಆರ್ತತಿ ಈಗ ಒಂದು ತಾಸು ಹೊಪ್ಪತ್ನ್ಯಾಗ.
ಅದನ್ನ ಕಳೆದ್ ಒಣಾಕ್ರಿ ತಂಬರಲ್ಲಿ ಹಿಂಡಿ ಒಣಾಕ್ತಾನಂತ ಬೇರೆದ್ ಹಾಕೊಂಡ್ ನೋಡ್ರಿ.
ಬ್ಯಾರೇದು ಹಾಕೊಳಕ್ರ ಎಲ್ಲಿ ತರ್ತಿ?
ಅದನ್ನ ಹೊಲದಿಟ್ಟನ್ ನೋಡ್ರಿ, ನೀನ್ ಕಳೆದಿದ್ದನ್ ಹೊಲದಿಟ್ಟನ್ ಹಾಕೊಂಡ್ ನೋಡ್ರಿ ಅದನ್ನ.
ಇರ್ಲಿ ಬಿಡು, ಇರಲಿ, ಮತ್ತೆ ನೋಡೋಣ ಅಂತ. ಈಗ ಇದನ್ನ ನಡಿತೈತಿ ಏನಂದ ಒಟ್ಟು ತೋದತೆ ಅದು ನಮ್ಮೈತೆ.
ಅಲ್ಲ ನಾವು ತೊಯ್ಸ್ಕೊಬಾರ್ದಂತ ಹಿಡ್ಕೊಂಡ್ ನಿಂತೀರಿ, ನೀವು ಕಳಿಬಾರ್ದಾಕ? ಹಾ ನಿಮ್ಮನ್ ನೋಡಾರ ಯಾರು? ನೋಡ್ರಿ ಕಳಿ ನೋಡ್ರಿ ಅದನ್ನ.
ನಡೀತಿತ್ತಲ್ಲ.
ಕಳೀರಿ ಕಳೀರಿ.
ಏನ್ ಮಾಡ್ತಿ ನಾಗಪ್ಪ, ಇಟ ಮನಿ ಉಚ್ಬೇಕಂತ ಮಾಡೇನಿ. ಏನು ಮಳಿ ಒಂದ್ ಈಗ ಈಗ ಅಂದತಿ, ಬೀಜ ತೊಗೊಂಬಂದ್ ಹಂಗ ಇಟ್ಟನಿ. ಅಟ ಗಳೆ ಹೊಡೆದು ಹಾಕ್ಬೇಕಂದ್ರ ಏನ್ ನನಗೂ ಏನ್ ಹತ್ತ ಆಗವಲ್ ನೋಡ. ಏನ್ ಮಾಡ
ನೀವು ಸುಮ್ಮ ಮನಿ ಮೇಲೆ ಲೋನರ್ ತಗಸ್ಕೊಂಡ್ ಬಂದ್ಬಿಡ್ರಿ ಅಲ್ಲ, ಲೋನ್ ತಗಸ್ಕೊಂಡ್ ಹಾಕಿ ಬಿಡ್ರಿ. ಮತ್ತೇನ್ ಈಗೇನ್ ಕೊಟ್ಟ ಕೊಡ್ತಾರ.
ಲೋನ್ ತಗ್ಸಾಕ್ ಹೋದ್ರ ಅವ್ರು ಒಂದ್ ವರ್ಷ ಹೋಗೋತ 2 ವರ್ಷ ಹೋಗೋತ ಮರ ಅಡ್ಡಾಡ್ಸ್ತಾರ. ನಮಗರ ಎಲ್ಲಿ ಅಡ್ಡಾಡ್ಬೇಕ?
ಏ ಮತ್ತೆ ರೈತ್ರಿಗೆ ಕೊಡೋದವ್ರು ಮತ್ತೆ
ಏನ್ ಬಿಡಪ್ಪ, ಅಡ್ಡಾಡಿ ನಮ್ಮ ಕಾಲ್ ಸವಿತಾವ
ಪಟ್ನ ಅಂದ್ರ ಸಾಲಾನು ಹುಡ್ತಾವ. ಪಟ್ನ ತೆಗದ್ ಕ್ಯಾಸ್ ಬಂದ್ ಚಲೋದೊಂದ್ ನೋಡಿ ಕ್ಯಾಸ್ ಮನಿ ಹಾಕಿಸ್ಬಿಡು.
ನೋಡಿ. ಆಟ ಈ ಮನ್ಯಾಗ ಹೆಂಗ ಜೀವನ ಮಾಡ್ಬೇಕು? ಏನ್ ನೋಡ್ರ ಅದ ಬಸಪ್ಪ ಒಬ್ಬ ಅದನ್ನ ಅದ್ರ ಜೀವನ ನೋಡ್ ಪಾಪ.
ಮೂರ್ ಹೆಣ್ಣು ಮಕ್ಕಳ ಕಟ್ಕೊಂಡ ಒಂದ ದುಡಿಮೆ ಏನ್ ಅದು ದುಡಿತೈತಿ. ಸಾಲಿ ಅವ್ ಅರ್ಬಿ ಎಲ್ಲ ಭಾಳ ಗುದ್ದಾಟ ಐತಿ. ಏನ್ ಮಾಡ್ತಿ ಹಂಗ? ನಮ್ದಿನ್ನೂ ಪಾಡು ಪಾಪ ಅದ್ರದ್ದು ಎದಕ್ಕೆ ತಿನ್ನಾಕತ್ತಿಲ್ಲ ಪಾಪ. ಹಂಗ ಅಂತ ಪರಿಸ್ಥಿತಿ ಅವಂದು.
ಹೌದ್, ಒಂದ್ ದಿನಾನು ಮನ್ಯಾಗ
ರಾತ್ರಿ ಗಂಜಿ ಗತಿ ಇರೋಂಗಿಲ್ಲ. ನೀರ್
ಏ ಛೇ ಛೇ ಛೇ, ಅವಂದಂತೂ ನೋಡ್ ನೋಡ್ ನನಗಂತೂ ಸಾಕಾಗೈತಿ ಪಾಪ. ಒಂದ್ ದಿನಾನು ಮನ್ಯಾಗ ಇರುದಿಲ್ಲ.
ಪಾಪ ನೀರ್ ಕುಡು ಮಕ್ಕೋಬೇಕು ಮಕ್ಕಳಿಗೆ ಹಾಕಿ. ಏನ್ ಮಾಡ್ತಿ ಪಾಪ ಅಂತ ಪರಿಸ್ಥಿತಿ.
ಮತ್ ಹುಡುಗರ್ನ ಮತ್ ಅಂತದ್ರಾಗ ಸಾಲಿನೂ ಕಲ್ಸಾತಾನ ಮತ್ತ.
ಹುಡುಗರಿಗೆ ದೊಡ್ಡ ದೊಡ್ಡ ಸಾಲಿ ಹಾಕ್ಯಾನಪ್ಪ. ಮತ್ತ ಏನು ಮತ್ತ ಒಂದು ದೊಡ್ಡ ಕಸರತ್ ಅಂತ ಒಂದು.
ನಾವ್ ಹೇಳಿದ್ವಿ ಬ್ಯಾಡ್ರಿ ಕನ್ನಡ ಸಾಲಿಗೆ ಯಾಕಂದ್ರ, ಏ ಅದೇ ಹೆಂಗಿತ್ತು, ನಮ್ಮ ಮಕ್ಳು ಕಲ್ತಿದ್ದ ಬಂದ್ ಹೋತ್ಪ.
ನೋಡಪ್ಪ, ಮಕ್ಕಳ ಎಷ್ಟ ಕಷ್ಟ ಪಡ್ಲಿ ಅವ, ಹೆಣ್ಣು ಮಕ್ಕಳು ಮಾತ್ರ ಗಂಡು ಮಕ್ಕಳಂಗ ಬೆಳಸಾಕತ್ತಾನ. ಒಟ್ಟು ದೊಡ್ಡ ದೊಡ್ಡ ಸಾಲಿ ಹಾಕ್ಯಾನ. ಏನು ಮಕ್ಕಳಿಂದ ಒಂದು ಮುಂದೆ ಪುಣ್ಯ
ಏ ಹುಡುಗರು ಮತ್ ಬಾಳ ಶಾಣೆ ಅದಾವ ಮತ್ತ ಅವ್ನ ಹೆಣ್ಮಕ್ಳ.
ಶಾನೆ ಅದಾವು, ಒಂದಕ್ಕೊಂದು ಶಾನೆ ಅದಾವು.
ಏ ಎಲ್ಲಾ ತಿಳ್ಕೊಂತಾವ ಮತ್ತ ಒಬ್ಬರ ಮನಿಗ್ ಹೋಗುದ್ರ ಮತ್ತ.
ಬಡ್ಡಿ ಹೋಗೋದ್ರ ಮತ್ತೆ ಹೆಂಗಿರ್ತಾರಪ್ಪ ಮನ್ಯಾಗ ತಂದೆ ತಾಯಿ ಶಿಕ್ಷಣ ಹೆಂಗ್ ಕಲ್ಸ್ಯಾರ ಅವ್ರಿಗೆ.
ಏ ಆದ್ರೂ ಹೋಗ್ಬಿಡ, ಸ್ವಲ್ಪ ಬಡವ ಆದ್ರೂ ಚಿಂತಿಲ್ಲ, ಮತ್ತ ಶಿಕ್ಷಣ ಬಾಳ್ ಚಂದ ಕೊಟ್ಟಾನ.
ಏನಪ್ಪ ಮುಂದೇನು ಅವನ ಮಕ್ಕಳಿಂದ ನೋಡು ಮುಂದ ಸುಖ ಏನ್ ಮಾಡ್ತಿದೆ. ಏ ಹೊಂಟ ನೋಡು ಬಸಪ್ಪಲ್ಲೇ, ಹೋಗ ಕರಿ ಹೋಗ.
ಅಂತೀಳ್ರಿ. ಏ ಬಸಪ್ಪ ಬಸಪ್ಪ,
ಯಾಕೋ ನಗಣ?
ಏ ಬರ್ರಿ ಬರ್ರಿ ಲೇಟ, ನಮ್ಮ ಮನ್ಯಾರ ಕರೆ ಸರ್ ಬರ್ರಿ.
ಯಾರು ಮಂಜಣ್ಣ ಅದಾನ ಒಳಗ?
ಹಾ ಮಂಜನ್ ಅದಾರ್ರಿ.
ಇಲ್ಲ ಓಯಪ್ಪ, ಕೆಲ್ಸಕ್ಕೆ ಹೊತ್ತಾಗೈತಿ ಓ ಮರಗ.
ಬರ್ರಿ, ಏನೋ ಒಂದ್ ಕೆಲಸ ಹೇಳಿದ್ರಂತ ಮತ್ತೆ ಅದಕ್ಕ ಕರೆವ್ರಿ.
ಏ ಈಗ ಅಲ್ಲಿ ಮತ್ತ ಕೂಲಿ ಟೈಮಿಗಿಂತ ಮೊದಲ್ ಒಂದ್ ಕೆಲಸ ಹೊಂದಿಸ್ಕೊಂಡು ಮರ, ಅದನ್ನ ಮಾಡಿ ಕಾಸ ಮುಗಿಸಿ ಹೋಗ್ಬೇಕಾಗಿತ್ತಪ್ಪ.
ಈಗ ಏನೋ ಹೇಳಿದ್ರಂತ ತಗೊಂಡ್ರ ಹೋಗೇ ಬಿಡ್ ಬರ್ರಿ, ಮತ್ತೆ ಯಾಕದ.
ಏನು ಹೇಳಿದ್ದಿಲ್ಲ, ಬರ್ತಾನ ನಡಿಪ್ಪ. ಮತ್ ಮಂಜಣ್ಣ ಕರಿಯಾಕತ್ತಾನ ಅಂದಾಗ ನಾವು ಅಲ್ಲಿ ಅನ್ನಕ್ ಬರುದಿಲ್ಲ.
ಬರ್ರಿ ಬರ್ರಿ
ಏ ನಂದಟ್ ಕೆಲ್ಸಕ್ಕ ಹೊತ್ತಾಗಿತ್ತು ಮಂಜಣ್ಣ. ಅಲ್ಲೇ ಈಗ ಇದು ಈ ಕೂಲಿಕ್ಕಿಂತ ಮೊದಲು ಒಂದು ಸಣ್ಣದೊಂದು ಕೆಲಸ ಹೊಂದಿಸ್ಕೊಂಡಿದ್ನೆ. ಏನೋ ಒಂದ್ 100-200 ರೂಪಾಯಿ ಬಂದ್ರ ಏನಾರ ಆಕತ್ತೆ ಅಂತೇಳಿ ಅದಕ್ಕೆ ಅವಸರ ಮಾಡಿ ಹೊಂಟಿದ್ನ್ಯಾ.
ಬಾರಪ್ಪ ಬಸಣ್ಣ ಕುಂದ್ರ ಬಾಟ. ಏನ್ ಎಷ್ಟ ದುಡಿತೀವಿ, ಏನ್ ಅಷ್ಟು ಶರೀರಕ್ಕೆ ಪೆಟ್ಟ ಹಚ್ಕೊಳೋದು ದುಡಿದು ಐತೆ ಐತಿ ಬಾ. ನಮ್ದು ಐತಿ ಕೆಲಸ, ಏನ್ ಮಾಡ್ತಿದಿ, ಏನ ದುಡಿಮೆ ಐತಿ ಏನಪ್ಪಾ. ಹಗಲು ರಾತ್ರಿ ಏನು ಸಡ್ಲ ಬಡ್ಲಂಗ ದುಡ್ಯಾಕತ್ತಿ ನೋಡಾಕತ್ತೀವ ನಾವು.
ಏನ್ ಮಾಡೋದಪ್ಪ, ನಂದು ಹಂಗೈತಿ ಬಾಳೆ. ಹೆಣ್ಮಕ್ಳ ಎಲ್ಲಿ ಅವನ್ನ ನಾನ್ ದುಡ್ಯಾಕ ಹಚ್ಚಲಿಪ್ಪ ಹೆಂಡ್ತಿನ ಮಕ್ಕಳನ್ನ. ಅದಕ್ಕೆ ಅವಕಾಟ ಚಂದಾಗಿ ಸಾಲಿ ಕಲ್ಸಿದ್ರ ಆತಂತ ಹೇಳಿ ಏನ್ ನನಗ್ ಬೇಕಾದಷ್ಟು ಸಂಕಟ ಆಗ್ಲಿ ಅದ್ರ ಬೇಕಾದ ತ್ರಾಸ ಆಗ್ಲಿ ಅದ್ರ ಅವ್ನ್ ಬಿಟ್ಟೆ ಇಲ್ಲ ನಾ. ಹಿಂಗಾಗಿ ಆ ಕೂಲಿ ಕೆಲಸ ಅಲ್ದ ಈಗ ನೋಡ ಒಂದು ಹೊಂದಸ್ಕೊಂಡನೆ 100-200 ರೂಪಾಯಿ ಸಿಗ್ತತಿ. ಅದ ಮತ್ತೇನಾರ ಆಕತ್ ನನ್ನ ಬಾಳ್ಯಾಕ ಅಂತ ಹೇಳಿ ಅವಸರ್ಲಿ ಹೊಂಟಿದ್ ನಾನು. ನಾಗಪ್ಪನ ಕರ್ದ್ನ. ಹಿಂಗಾಗಿ ಮತ್ತಂಗ ಮಂಜಾನ ಕರಿಯಾಕತ್ತಾನ ಅಂತ ಅಂದಿದ್ದಕ್ಕ ನಾ ಬನ್ನಿಪ್ಪ, ಇಲ್ಲ ನಾ ಹೊಕ್ಕಂತ ತೋರಿ, ನಾನು ನೀವು ಕುಂದ್ರಿಪ್ಪ.
ಬರ್ರಿ ಬರ್ರಿ, ಅಟ್ಟ ಕುಂತ ಅಡ್ಕಿ ಪಡ್ಕಿ ಹಾಕೊಂಡು ಹೋಗ್ರಿ.
ಬಸಣ್ಣ ಬ್ಯಾಡ ಬಾ ಬಸಣ್ಣ, ನೀನ ಪೆಟ್ಟ ಹಚ್ಕೊಂಡ್ ಶರೀರ ದುಡಿದ್ರ ಮುಂದ್ ಹೆಂಗ ದುಡಿದ ಐತಿ ಐತಿ ಅಟ್ ಶರೀರಕ್ಕ ರೆಸ್ಟ್ ಅನ್ನೋದು ಬೇಕಪ್ಪ.
ಅಡಿಕೆ ಮರ
ಹಂಗ ದುಡ್ಕೊಂಡ್ ಹೊಂಟ್ರ ಬಾ ಬಾ
ಏನ್ ರೆಸ್ಟ್ ಬಿಡಪ್ಪ, ನಮ್ಮಂತ ಬಡವರಿಗೆ ಎಲ್ಲಿಂದ ರೆಸ್ಟ್ ಮಂಜಣ್ಣ?
ಕುಂದ್ರ ಬಾ. ಏನ ದುಡಿತಿದ್ದಿ ಏನ್ತಾನ
ಈ
ಏನ್ ಈ ಕಡೆ ಉಂಟು? ಅಯ್ಯೋ ಮನ್ಸನ, ಏನ್ರಿ ಖಾಲಿನ ಐತಲ್ಲ, ಹಂಗ ಯಾಕತ್ತಾರಲ್ರಿ?
ಹಾ
ನೋಡ್ರಿ ನೋಡ್ರಿ, ಏನು ಇಲ್ಲ ಇಲ್ಲ ಅದ್ರಾಗ.
ಏನು ಬಸನ ಯಾಕ ಖಾಲಿ ಡಬ್ಬಿ ತಗೊಂಡ್ ಹೊಂಟಿಪ್ಪ ಹಂಗಾರ? ನಾನು ಊಟದ ಗಂಟು ಮಾಡೇನಿ. ಅಲ್ಲ ಏನಪ್ಪ ನಮಗ ಒಂದ್ ನಮೂನೆ ಆಕತಿ. ಏನ್ ಇಲ್ಲ ಅಂದೆ ಇಲ್ಲ ಅಂದೆ ಆಟ ಇದ್ದಿದ್ರಾಗ ನಾ ಹಂಚ್ಕೊಂಡು ತಿನ್ನೋಣಪ್ಪ.
ಹೆಸರಿಗೆ ಅಷ್ಟ ಬುತ್ತಿ ಗಂಟ.
ಏನ ನಮಗೂ ದೇವ್ರ ಕೊಡ್ದಾನ ಏನ್ ಅದ್ರಾಗ ಒಂದ್ ರೊಟ್ಟ್ಯಾಗ ನಾಲ್ಕು ರೊಟ್ಟಿ ಹರ್ಕೊಂಡು ತಿನ್ನೋಣ್ರಪ್ಪ.
ಏನ್ ಮಾಡುದಪ್ಪ, ನಿನ್ನೆ ಮನ್ಯಾಗ ಏನು ಇರ್ಲಿಲ್ಲ. ಹಂಗಾರ ಅಲ್ಲೇ ಕೇಳಿನಿ, ಒಂದು 100 ರೂಪಾಯಿ ಕೊಡ್ರಿ ಮನ್ಯಾಗ ಪಾಪ ಮಕ್ಳು ಉಪವಾಸ ಅದಾವ ಅಂತ ಹೇಳಿ ಎಷ್ಟು ದಿನ ಹಸ್ಬಿಟ್ಟು ನಿಂತ್ ಮಾಡೀನಿ. ಏನ 1 ರೂಪಾಯಿ ಕೊಡ್ಲಿಲ್ಲ ಅವೇನ್. ಕೆಲಸ ಮುಗ್ಸು ತಗೊಂಡ್ ಹೋಗಂದ. ಅದಕ್ಕೆ ಏನ್ ಮಾಡೀನಿ, ಬನ್ನಿಪ್ಪ ಬಂದು ನೋಡಿನಿ, ಹೆಂಡ್ತಿ ಒಂದಿಷ್ಟ ಹಿಟ್ಟಿತ್ತು, ಎಗ್ಗಷ್ಟು ನೀರ್ ಹಾಕಿ ಏನು ಒಂದೊಂದು ಗಂಗಾಳದಷ್ಟು ಅಂಬಲಿ ತಿರುಗಿಬಿಟ್ಲ. ಅದನ್ನ ಕುಡಿದ್ವಿ ಮಕ್ಕಳು ನಾವು. ಅಂದು ಮತ್ತೊಂದು ಬೇರೆ ಕೆಲಸ ಇತ್ತು, ಹೊರಗೆ ಹೋಗಿದ್ದೀಪ್ಪ. ರಾತ್ರಿ ಮನೆಗೆ ಬನ್ನಿ, ಏನ್ ಮಳಿ ನೋಡಿದಲ್ಲ ನಿನ್ನ ಹೊಡ್ತಾ ದಬ್ಬಾಸಿ ಮಳೆ ಹೊಡಿತಲ್ಲ.
ನೀನ್ ಹೇಳಿದ್ ಬಸಣ್ಣ ತಾಡ್ಪಟ್ ಐತಪ್ಪ, ಅಲ್ಲಿ ಬನಿ ಹಚ್ಚಿದ್ದ ತಗೊಂಡು ಹೋಗಿ ಹೊಟ್ಕೋರಪ್ಪ. ನನಗ ಅದಕ್ಕ ಎಲ್ಲಿ ಮಳೆ ಸೋರ್ತು, ಮಳೆಗೆ ಮನೆ ಸೋರ್ತು, ಹುಡುಗರು ಹುಪ್ಪಡಿ ಸಣ್ಣ ಹೊರಾವ ಅಂತೇಳಿ ನಾನು ಕರಿಪ ನಾಗಪ್ಪ ಅಂತ ಹೇಳಿನಪ್ಪ. ಹಿಂಗ್ಯಾಕ್ ಮಾಡ್ತೀನಿ ನೀನು?
ಇಲ್ಲ ಮತ್ ಬಣಿಗೆ ಹೊಚ್ಚ ನಂದೇನಿ.
ಹಾ
ಹಿಂಗಾಗಿ ನಾನು ಏನ್ ಮಾಡೀನಿ, ಏನಿಲ್ಲ ರೈತರ ಬಾಳೆ ಏನ್ ಅವ್ರವ್ರು ಬೇಕಾಕ ಎಷ್ಟಿದ್ರು ಕಡಿಮೆನ. ಇನ್ ಇವ್ರದ್ದು ಇಸ್ಕೊಂಬಂದು ನಾ ಹೊಚ್ಕೊಂಡು ಎದಕ್ಕಂತೇಳಿ ನಾನು ತೊಂದರೆ ಕೊಡಾಕ್ ಹೋಗ್ಲಿಲ್ಲ.
ನೋಡಪ್ಪ, ಸಣ್ಣ ಮಕ್ಕಳ ಅವು ಅವಕ್ಕ ತೊಂದರೆ ಆಗ್ಬಾರ್ದು. ಮತ್ ನಮ್ಗೆ ಎಲ್ಲರ ಕೊಡ್ಕೊಳಕ್ ಬರತ್ತೆ, ಅವಕ್ ಸಣ್ಣ ಜೀವನ ಹೇಳ. ಆ ರಾತ್ರಿ ಹೆಂಗ ಅವು ನಿದ್ದೆ ಮಾಡೋದು ಏನಪ್ಪ?
ಬ್ಯಾಡ ಮಗ, ನಿನ್ನೆ ನನ್ನ ಮಕ್ಕಳು ತಮ್ಮಲ ತೋರ್ಸ್ಕೊಂಡ್ಬಿಟ್ಟವ ಮಚ್ಚ.
ಏ ಬಸಣ್ಣ, ಅಳಕ್ ಹೋಗ್ಬಿಡಪ್ಪ, ಅಳಬೇಡ.
ಇಲ್ಲ ಇಲ್ಲ ಬಸಣ್ಣರ,
ಏನು ಮುಂದ ಸುಖ ಐತಿ,
ಹರ್ನಾಳಿಗೆ ನೀರು ಒಳಗೆ ತಿರುಗಿ ಬಿಟ್ಟತ್ತು ಮಂಜಣ್ಣ.
ಅಳಬೇಡ ಅಳಬೇಡ
ನನ್ನ ಹೆಂಡತಿ ಮಕ್ಕಳು ತಪ್ಪನ ತೋರ್ಸ್ಕೊಂಡ್ ಬಿಟ್ಟವ ಅಂತದ್ರಲ್ಲೇ ನಿದ್ದೆ ಹೊಡ್ಯಾಕತ್ತಾವ.
ಅಳಬೇಡಪ್ಪ,
ಇರ್ಲಿ ಇರ್ಲಿ, ದೇವ್ರ ಮುಂದೆ ಒಳ್ಳೇದ್ ಮಾಡ್ತಾನ ಬಸಣ್ಣ ನಿನ್ಗೂ.
ಬಾಗಲ ತೆಗಿದ್ನಿಪ್ಪ, ಒಳಗ್ ಹೋದೆ ನೋಡ್ತೀನಿ ಇಡೀ ಮನಿ ಎಲ್ಲ ದಮ ಯಾಕತ್ತ.
ಬೇಡ ಬೇಡ. ಅದಕ್ಕೆ ನಾನು ತಡ್ಪಟ್ರಿ ಒಯ್ಯಪ್ಪ ಒಯ್ಯಪ್ಪ ಅಂತ ಅವಾಗ ಬಡ್ಕೊಂಡಿ. ಏನ್ ಮಾಡ್ತಿ,
ಇರ್ಲಿ
ಏನ ದೇವ್ರ ನಮಗ ಕೊಟ್ಟಿದ್ದಾನ, ಇದನ್ನ ಬಿಡ್ತಾನ.
ಇರ್ಲಿ ಇರ್ಲಿ, ಕಷ್ಟ ಕೊಡ್ತಾನ, ಮುಂದ್ ಸುಖ ಐತಿ. ಕರ್ಸಕತ್ತಿ ಮಕ್ಕಳ ಸಾಲಿ ಏನ್ ಅವಕ್ರಿಂದ ಸುಖ ಸಿಗೈತಪ್ಪ. ನೀ ಅಂತೆಲ್ಲ ಕಣ್ಣೀರಿಗಿನ ಹಾಕ್ಬೇಡಪ್ಪ. ಈಗ ಹೆಂಗ ಚಂದ ಮಾಡ್ಕೊಂತ ಹೊಂಟಿಯಲ್ಲ, ದುಡಕತ್ತಿ ಯಾಕ ಹಂಗ ದೊಡ್ಡ ಹುಡುಗಟ್ಟ ಕಲಿತಿಲ್ಲ, ಹಾಂಗ ಮಾಡ್ಕೊಂಡು ಹೊಕಟ್ಟೆ ಕಲ್ಸ್ಕೊಂಟ ಹೊಂಟಿ. ಕಲಕ್ ನೀನ ಕಣ್ಣೀರ್ ತಂದ್ರ ಹೆಂಗಪ್ಪ ಇದು? ಹಾ ಅದನ್ನೆಲ್ಲ ಬಿಡ.
ನನಗ ತ್ರಾಸಾಗಿದ್ದಕ್ಕೆ ನನಗ್ ಸಂಕಟ ಆಗವಲ್ದ. ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ತಪ್ಪನ ತೋರ್ಸ್ಕೊಂಡವು ಅಂತದ್ರಲ್ಲೇ ಬಾಯಿ ತಕೊಂಡ್ ನಿದ್ದೆ ಮಾಡಕತ್ತಾವ.
ಸಣ್ಣ ಮಕ್ಕಳದಪ್ಪ ನೋಡಿ ನಾನು ನನಗೂ ಅಡ ತಲೆ ಕಟ್ಟ ಕಟ್ಟಿತ್ತ.
ಇರ್ಲಿ, ಸಂಕಟ ಆಕೈತಿ ಇರ್ಲಿ ಬಸಣ್ಣ, ಮತ್ ಏನ್ ಮಾಡುದಪ್ಪ? ಮತ್ ಹಡದ ಹೊಟ್ಟಿ ಮತ್ತ ಸಂಕಟ ಆಗುದ.
ಇನ್ನು ಏನಪ್ಪ ಕಳ್ಳ ಚೂರು ಅಂತಾವು, ಏನು ಮಾಡ್ತೀರಿ?
ನೀವು ತಿಳಿದಾರ ಏನ್ಪಾ ದುಡಿತಾನ ಮಾಡ್ಕೊಂಡ್ ಹೊಂಟಾನ ಅಂತೀರಿ.
ಏನ್ ನೋಡ್ಬೇಕು ನನಗ ಮಂದಿ ಹೆಣ್ ಮಕ್ಳ ಎದಕ್ ಬೇಕಾಗೈತಿ, ಎದಕ್ ಸಾಲಿ ಕಲ್ಸುದು? ತಾನ ಕೂಳ್ಗೇಡೈತಿ. ಯಾಕೆ ಹೊಟ್ಟಾರ ಮನಿಗ್ ಹೋಗುವ, ಎದಕ್ ಬೇಕು ವಿದ್ಯೆ ಅವಕ್ಕಂತಾರ. ಯಾಕೆ ಹೆಣ್ಣು ಮಕ್ಳ ಜೀವನ ಜೀವನ ಅಲ್ಲಲ್ಪ.
ನೋಡಪ್ಪ, ನಾಲ್ಕು ಮಂದಿ ನಾಲ್ಕು ಮಾತಾಡಾರ.
ನಮ್ ತಾಯಿ ಹೆಣ್ಣು ಹೌದಲ್ಲ, ನಮ್ಮ ಅಕ್ಕ ತಂಗ್ಯಾರ ಹೆಣ್ಣು ಹೌದಲ್ಲ, ಆ ಜೀವ ಅಲ್ಲ ಅದ.
ಗಡಿಗೆ ಗಡಿಗೆ ಬಾಯಿ ಮುಚ್ಚಿದ್ರು ಜನಗಳ ಬಾಯಿ ಮುಚ್ಚಕ್ ಆಗಂಗಿಲ್ಲ. ಅವ್ರ 108 ಮಾತಾಡ್ಲಿ, ನಮ್ದು ಏನದ್ ಕರ್ತವ್ಯ ಅದ ಮಾಡ್ಕೊಂತ ಹೋಗುದಪ್ಪ.
ನಾ ಮಾತ್ರ ಬಿಡುದಿಲ್ಪ. ನನ್ನ ಮಕ್ಕಳನ್ನ ಒಂದ್ ಲೆವೆಲ್ಗೆ ಹಚ್ಚಿ ಸಾಕ್ ನಮಗ.
ಬಿಡಾಕ್ ಹೋಗ್ಬೇಡ, ಬಿಡಬೇಡ.
ಅವ್ರ ನಮಗ್ ಕೂಳ್ ಹಾಕೋದ್ ಬೇಕಾಗಿಲ್ಲ. ಇಂತಾರ ತಂದೆ ತಾಯಿ ನೋಡಿವ್ರ ಅಂದ್ರ ಸಾಕ, ಅಷ್ಟಕ್ಕ ನನ್ನ ಜೀವನ ಪಾವನ್ ನೋಡ್.
ಬಸಣ್ಣ, ಒಂದ್ ಮಾತು ಹೇಳ್ತೇನೆ, ಸಮಾಜದೊಳಗ ನಿನ್ನ ಹೆಣ್ಣು ಮಕ್ಕಳು ಹೌದು ಅನ್ನೋ ಕಲತ ನಾಲ್ಕು ಮಂದ್ಯಾಗ ಹೌದಪ್ಪ ಹೆಣ್ಮಕ್ಳು ಚಂದ ಶಿಕ್ಷಣ ಕೊಡಿಸಿ ಈ ಮಟ್ಟಕ್ಕೆ ತಂದಿಟ್ಟಾರ ಅಂತೇಳಿ ನಿನ್ನ ಹೆಸರು ತರಬೇಕು.
ಆ ಭರವಸೆ ನನಗೈತ್ಪಾ. ದೇವ್ ಅಂತಾದ್ರಾಗ ದೇವ್ರ ನನಗ್ ಕೆಟ್ಟದ್ ಮಾಡುದಿಲ್ಲ ಅಂತ ಐತೆ.
ಒಳ್ಳೇದು ಮಾಡ್ತಾನ,
ನಾ ಯಾರಿಗಿ ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ ಮಾಡಾಕು ಹೋಗುದಿಲ್ಲ. ನೋಡು ನಾವು ನನಗ್ ಹೆಂಗ್ ಕೆಟ್ಟ ಮಾಡ್ತಾನ.
ಇದ್ದ ಶ್ರೀ
ಕೆಟ್ಟ ಮಾಡೋಂಗಿಲ್ಲ,
ಇದು ತ್ರಾಸ ಬರಾಕತ್ತತ್ ನನಗ, ಮುಂದ ನನ್ನ ಒಳ್ಳೇದಕ್ಕ ಬರಾಕತ್ತೈತ ಅನ್ನೋದು ನನಗ ಸ್ವಲ್ಪ ಸೂಚನೆ ಸಿಕ್ಕತಿ.
ಎಲ್ಲ ಒಳ್ಳೇದಕ್ಕೆ ಅದ. ಏನಪ್ಪ
ಅದು ಗೊತ್ತಾಕತ್ ನನಗ.
ಅಲ್ರಿ, ಇದ್ದ ಶ್ರೀಮಂತಿಕ ಸತ್ಯಕ್ಕ ಅಂತಿಂತ ಶಾಲೆ ಕಲ್ಸಕ್ ಆಗವಲ್ದ. ನೀವ್ ಬಡವನಾಗಿ ಕೂಡ ದೊಡ್ಡ ದೊಡ್ಡ ಶಾಲಿ ಒಳಗ್ ಕಲ್ಸಾತ್ರಿ ನೀವು.
ನೋಡಪ್ಪ, ನಾಲ್ಕು ಮಂದಿ ಮಾತಾಡಕತ್ತಾರ, ಏನಪ್ಪಾ ಅಷ್ಟೆಲ್ಲಾ ಬಡತನ ಪರಿಸ್ಥಿತಿ ಇದ್ದು ಮಕ್ಕಳನ್ನ ಸಾಲಿ ಕಲ್ಸಾಕತ್ತಾನ ಅಂತೇಳಿ ಮೂರು ಮಂದಿ ಹೆಣ್ಮಕ್ಳನ್ನ ಒಳ್ಳೆ ಚಂದ ಶಿಕ್ಷಣ ಕೊಡತ್ತಿ. ಏನಪ್ಪಾ ಹುಡ್ಸಿದ ದೇವ್ರು ಹುಲ್ಲು ಬೇರೆ ಮೇಸಂಗಿಲ್ಲ. ಇವಾಗ ಕಷ್ಟ ಐತೆ, ಮುಂದ್ ಸುಖ ಐತೆ ಐತಿ, ಅದನ್ನೇನು ತಲೆ ಇಟ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಅಳಬೇಡ.
ನಾ ಹಂಗ ತಲ್ಯಾಗ ಇಟ್ಕೊಂಡಿದ್ರೆ ಇಷ್ಟು ಮುಂದುವರಿಯತಿದ್ದಿಲ್ಲ. ನನಗ ತ್ರಾಸ ಆಗ್ಲಿ, ನನ್ನ ಹೆಂಡ್ರಿಗೆ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ ಇಷ್ಟು ತ್ರಾಸ ಆದ್ರೂ ನನಗೆ ತಡ್ಕೊಳಕ್ ಆಗೋದಿಲ್ಲ. ಆ ದುಃಖ ನನಗ ಬರ್ತೈತಿ ಹೊರತು ನನಗ ತ್ರಾಸ ಆಗೈತಿ, ನನ್ನ ದುಬ್ಬ ಕೆತ್ತೈತಿ, ನನ್ನ ಕಾಲ್ ಕೆತ್ತೈತಿ, ನನ್ ತಲೆಗ್ ಭಾರ ಆಗೈತಿ ಅಂತ ಹೇಳಿ ನಾ ಯಾವಾಗ್ಲೂ ಅದ್ರ ಬಗ್ಗೆ ಹಿಂದಕ ಸರ್ದಿಲ್ಲ. ನಾ ನೋಡ್ತೇನೆ, ನೀನ ಬೇಕಾದಂತ ಕೆಲಸ ಇರ್ಲಿ ಇವತ್ತು ಬರ್ತಿರ್ತಾನೆ.
ಈ ಪನು
ಯಪ್ಪ ನಮ್ಮ ಚಂಬರ್ ಕಟ್ಟೈತಿ, ಯಾರ ಅದಾರನ ಬಳ್ಯಾವ್ರ ಅಂತ ಕೇಳಿದ್ರೆ, ಏ ಇಲ್ರಿ ಅವ್ರು ಎಲ್ಲಿ ಸಿಗುದಿಲ್ರಿ, ನಾನ ಇದು ಮಾಡ್ತೇನೆ, ಎಟ್ರ ಯಾಕೆ ಹೋರಿ ಅಂತೇಳಿ ಮಾಡ್ತೇನೆ.
ನೀನ ಮಾಡ್ತಿ, ಎಲ್ಲಾ ಮಾಡ್ತಿ.
ಯಾವ ಮರ ಇದೊಂದು ಬಡ್ಡಿ ಎತ್ತಿ ಕಡೆ ಇಡೋದು ಇತ್ತಪ್ಪ, ಯಾರ ಸಿಗ್ತಾರನಂದ್ರ ತ್ರಾಸ ಆದ್ರೂ ಚಿಂತಿಲ್ಲ, ಹೆಂಗಾರ ಮಾಡಿ ನಾನು ಅದನ್ನ ಸರಿಸಿ ಎಟ್ಟರ ಯಾಕೆ ಕೊಡ್ಲಿ, 10 ರೂಪಾಯಿ ಕೊಟ್ರೆ ನನ್ನ ಮಕ್ಕಳ ಪೆನ್ನು ಪೆನ್ಸಿಲಿಗೆ ಬರ್ತತ್ ಅಂತ ಹೇಳಿ ಗುದ್ದಾಡಿ ಮಾಡ್ತಾನೆ. ಒಂದ್ ಕೆಲಸ ಬಿಡು.
ಎಲ್ಲ ಇರುವವು. ನಾಳೆ ನೀನ ಕೊಡಮಕ್ಕಿಪ್ಪ, ಏನು ಇದ್ರಾಗ ಒಂದು ತಂದ್ಕೊಂಡು ಸತ್ಕೊಂಡು ತಿನ್ನೋದ, ಏನ ಚಿಂತೆ ಹಾಕ್ ಹೋಗ್ಬೇಡ. ಆದದು ನೋಡಿದಿಲ್ಲ ನಿಮ್ಮ ಹುಡುಗಿ, ಇವ್ರ ಹುಡುಗಿ ದೊಡ್ಡದ ಭಾಳ ಶನಿ ಐತದ, ಎಲ್ಲ ಆಟದಾಗ ಪಾಠದಾಗ ಹಾಡ್ನ್ಯಾಗ ಮುಂದೈತಿ,
ಏ ಹೌದ್ ಬಿಡ್ರಿ. ನಮ್ ಹುಡುಗರು ನೋಡಿದ್ರ ಟ್ಯೂಷನ್ ಹೆಚ್ಚ್ತೀವಿ, ಎಲ್ಲ ಮಾಡ್ತೀವಿ, ಕೆಟ್ಟ ಮತ್ ಬರೀ ಆಟ ಆಟ, ಅದ ಏನೋ ಪಬ್ಜಿ ಅಂತ ಗೇಮ್ ಆಡೋದು, ಬರೀ ಕುಂತ ಬಿಟ್ಕೊಂಡ್ರೆ ಮತ್ ಇದ್ದಿದ್ರಾಗ ಮಕ್ಳು ಬಾಳ ಪಾಡ.
ಹಿಡ್ಕೊಂಡು ಕುಂತ್ ಬಿಡ್ತಾವ.
ಮತ್ತ
ಭಾಳ ಪಾಡೈತಿ. ಏನಪ್ಪಾ ಹೆಣ್ಮಕ್ಳಿಂದ ಮುಂದಂಗ ಸುಖ
ದೇವ್ರ ಇಂಥದ್ರ ಮೇಲೆ ಅದಾನ್ ತಗೋರಿ, ಇಂಥದ್ರ ಮೇಲೆ ಅದಾನ್ ದೇವ್ರ.
ತೋರಪ್ಪ ಎಲ್ಲ ಬಿಡ
ನಾವ್ ಏನ್ ಬೇಕಾದಂಗ ಖರ್ಚು ಮಾಡಿದ್ರು ತಿರ್ಯಾಗ ಎರಡು ಅಕ್ಷರ ಬರೋದು ಹೊಂಟುದಿಲ್ಲ.
ತೋರಪ್ಪ, ಟೀಕೆ ಹಾಕೋ.
ದೇವ್ರು ಇಲ್ಲ ಬಸಣ್ಣ, ಒಂದಿಲ್ಲ ಒಂದಿನ ನಿನಗ ಸುಖ ಆಕತಿ, ಮುಂದ ಸುಖ ಬರತೈತೆ.
ಇಲ್ಲ ಹೋತ.
ಅದ್ ಮಾತ್ರ ಕಟ್ಟಿಟ್ಟದ್ ಗೊತ್ತಿನ. ಈಗ ನೀ ಕಷ್ಟ ಪಡೋದ್ ನೋಡೇವ್ರ ನಾವು ಕಣ್ಣಾರ್ಲೇನ.
ಏನು ಕಷ್ಟ ಮರಕ್ ಬರೋಲ್ಲೇ, ಮನುಷ್ಯರು ಬರೋಲ್ಲೇ ಮರಕ್ ಬರತೈತಿ.
ಒಂದ್ ದಿನ ರೆಸ್ಟ್ ಇಲ್ಲ ಅವಂಗ. ಹಂಗ ಹೋಗುದ ಹೋಗುದ.
ಅಷ್ಟೇ ಇಲ್ಲ.
ನಾನು ನನಗೆ ಕಷ್ಟ ಬಂದಿದ್ದಕ್ಕೆ ನಾವು ಅಟ್ಟ ಬಗ್ಗಿಲ್ಲ, ಹೆದರೋಗುಲ್ಲ ನಾನು. ನನ್ನಲ್ಲಿಂದ ನನ್ನ ಮಕ್ಕಳಿಗೆ ನನ್ನ ಹೆಂಡತಿಗೆ ತ್ರಾಸ ಆತಲ್ಲ ಅನ್ನುವಂಥದ್ದು ಒಂದು ನೋವು ನನಗೆ. ಅದ ನಿನ್ನೆ ಹೇಳಿದ್ನಲ್ಲ ನಿನಗೆ, ಹಾಂ ಹೇಳ ತನಕನೂ ಸೋರೈತಿ.
ಹೌದು, ನನಗೆ ಅದ ನನಗೆ ಹಾಕಿಬಿಟ್ಟಿತ್ತು ಪಾಪ ಮಕ್ಕಳು ಮರಿ ಸೋರಾಕತ್ತೆ ಅಂತೇಳಿ.
ಹಂಗ ಬಿದ್ದಾವು ನಿಂತಿಗಣ್ಣಾಗ ಹೋಗಿ ಬಾಗಲ ತೆಗಿತೀನಿ, ನಾನು ತೋರ್ಸ್ಕೊಂಬಂದಿನಿ ಬಿಡ.
ಸಣ್ಣ ಈಗ ನೀ ಮುಂದೆ ನೀನ ನಮಗೆ ಕೊಡೋ ಅಕ್ಕಿ ಏನಪ್ಪ, ನೀನ ಚಿಂತೆ ಹಚ್ಕೊಂಡು ನೀನ ಸೊರಿಗೆ ಸಣ್ಣ ಆದ್ರ ಮುಂದೆ ದುಡಿದು ಭಾಳ ಕಷ್ಟ ಐತಿ. ಮುಂದೆ ನೀ ನನಗೆ ನಮಗೆ ಕೊಡ್ತಿ ತೋರ್ಪ ಅಂತೇಳಿ ತಿನ್ನು ಗಂಗಾದಂಗೆ ಬಂದು ಹಂಚ್ಕೊಂಡು ತಿನ್ನು, ಅದೇನು ನಮ್ಗೆ ಅಭ್ಯಂತರ ಇಲ್ಲಪ್ಪ. ಭಾಳ ಚಂದ ಕೆಲಸ ಆಗತ್ತಿ ಹುಡುಗರು ಶಾಣೆ ಭಾಳ ಆಗ್ಯಾವ.
ತಡಿ ತಡಿ ತಡಿ, ನಾ ನಡೀತೇನೆ ತಗೊಂಬಂದಣ ನಾಗಣ
ನಾವು
ಆಯ್ತಪ್ಪ.
ಬರ್ಲಿಪ್ಪ, ನಾ ಊರಿಗೆ ಹೊತ್ತಕತ್ತೆ ಅಲ್ಲಿ.
ಹೋಗ್ಬರಂಗಾರ ನಾವು ಹಂಗಾರ ಏನ್ರ ಕಟ್ಕೊಂಡು ಹೋಗ್ತಿದ್ರಿಪ್ಪ.
ಇಲ್ಲ ಇಲ್ಲ, ಅಲ್ಲೇ ಏನಾರ ಅಂಗಡ್ಯಾಗ.
ಒಬ್ರಿಗೆ ಕೈ ಹೊರಟವನು ಭಾಳ ಅಂತದು ಒಂದು ಸ್ವಭಾವ.
ಏನ್ ದೇವ್ರ ಈಗ ಕಷ್ಟ ಕೊಟ್ಟ ನಾ ಸುಖ ಕೊಟ್ಟ ಅಂತ
ಹ್ಞೂ
ಶಿವ ಶಿವ.
ಬರ್ರಿ.
ನಾ ಬರ್ತಾನ ತೋಪ ಹಂಗಾರ ತಗೊಂಬಂದಣ ಹಂಗಾರ.
ಹಂಗಲ್ಲ ಬಸಣ್ಣ, ಹಂಗೇನ್ರ ಅನಿವಾರ್ಯ ಬಿತ್ತಾರೆ ಕೇಳಪ್ಪ, ನಮ್ಮನ್ನ ಸಂಕೋಚ ಪಡಬೇಡ.
ಆಯ್ತು ಆಯ್ತು
ನೋಡ್ರಿ ಅಟ್ ಬಂದ್ ಹೋಗ್ರಿ ಆಗಾಗ ಈ ಕಡೆ.
ಬರ್ರಿ ಬರ್ರಿ, ಹಂಗೇನು ಇದು ಮಾಡಕ್ ಹೋಗ್ಬಾರ್ದಪ್ಪ.
ಆಯ್ತು ಆಯ್ತು ಆಯ್ತು, ಇಲ್ಲೇ ಅಡ್ಡಾಡ್ತಾನೆ ವಾತ್ ಒಂದ್ಸಲ.
ಹಿಂಗೆಲ್ಲ ನಿಮ್ಮ ಮನೆ ಇದ್ದಂಗ ಬರ್ರಿ.
ನೋಡಪ್ಪ,
ಹ್ಞೂ ಹ್ಞೂ ಬರ್ತಾನ ತೋಪ.
ಏನ್ ಮಾಡ್ತಿ ಹೊಡೆದ್ರು ಮತ್ತೀಗ ರಾತ್ರಿನ.
ಮತ್ತು ಏನ್ ರಾತ್ರಿನ ಬರ್ತಾನೆ ನಮ್ಮ ಒಟ್ಟು ದುಡ್ಯಾವ.
ದೇವ್ರು ಕಷ್ಟ ದೇವರು ಕೊಡಬಾರ್ದು ಕೊಟ್ಟನಪ್ಪ.
ಏನಪ್ಪ.